Hi, hello, ನಮಸ್ಕಾರ ಎಲ್ಲರಿಗೂ. Welcome back to UK Filterless channel. So ನೋಡ್ರಿ, ನಮ್ಮ ದೀಪಾವಳಿ ತಯಾರಿ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಸೊ ಅದ್ರ ಸಂಬಂಧ ಕಾರ್ತಿಕ್ ಬುಟ್ಟಿ ಎಲ್ಲ ನಾ ಜೋಡಿಸ್ಕೊಳಕತ್ತಿದ್ನಿ. ಆಮೇಲೆ ಈ ಕಡೆ ಪಪ್ಪ ಲಕ್ಷ್ಮಿ ಫೋಟೋ ಎಲ್ಲ ಹಾಕೋದು ಅಂತ ಹೇಳಿ ವಿಚಾರ ಮಾಡಾಕತ್ತಿದ್ರು. ಎಲ್ಲ ಫುಲ್ ಡೆಕೋರೇಷನ್ ನಡ್ದೈತಿ. ಮಮ್ಮಿ ಡಸ್ಟಿಂಗ್ ಮಾಡಾಕತ್ತಿದ್ರು. ನಾವು ಹೊರಗಿನ ತೋರಿಸ್ತೇನೆ ಬರ್ರಿ. ಹೊರಗೆ ನೋಡ್ರಿ, ಎಲ್ಲ ಕಾರ್ತಿಕ್ ಬುಟ್ಟಿ ಕಟ್ಟಿದ್ದು ಎಷ್ಟು ಚಂದ ಕಾಣಕತ್ತೈತಿ. ಆಮೇಲೆ ಅದ್ರ ಕೆಳಗನ ಲೈಟ್ ಸರನೂ ಹಾಕಿದ್ವಿ ನಾವು. ಸೊ ಫುಲ್ ರಾತ್ರಿ ವ್ಯೂ ನೀವು ನೋಡಿದ್ರಿ ಅಂತ ಹೇಳಿದ್ರೆ ಮಸ್ತ್ ಲೈಟಿಂಗ್ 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 ಐತಿ, ಮಸ್ತ್ ಕಾಣಕತ್ತಿತ್ತು. ಸೊ ಇಲ್ಲಿ ಮಮ್ಮಿ ಪಪ್ಪ ಲೈಕ್ ಲಕ್ಷ್ಮಿ ಫೋಟೋ ಎಲ್ಲಿ ಹಾಕಿದ್ರೆ ಸೆಂಟರ್ ಬರ್ತೈತಿ ಅಂತ ಎಲ್ಲ ನೋಡಾತಿದ್ರು. ನಾ ಮ್ಯಾಲಿಂದ ಹಂಗೆ ಒಂದು ಸ್ವಲ್ಪ ಗ್ಲಿಮ್ಸ್ ತೊಗೊಳ್ಳೋನು ಅಂತ ವಿಡಿಯೋ ಮಾಡಾತಿದ್ದೆ.
ಡೆಕೋರೇಷನ್ ಇನ್ ಕುಡಚಿ ಹೆಂಗಾಗೈತಿ? ಇಲ್ಲ, ಡೆಕೋರೇಷನ್ ಕಂಪ್ಲೀಟ್ ಆಯ್ತು ಆಲ್ಮೋಸ್ಟ್. ನಾಳೆ ದೇವಿ ಪೂಜೆದು ಡೆಕೋರೇಷನ್ ಆಕೈತಿ ಇಲ್ಲಿ ಕೆಳಗೆ. ನೋಡ್ರದ ಸ್ಟ್ರಗಲ್ ತ್ರಾಸ್ ಎಲ್ಲ ತೆಗೆದು ಒಗದ ಬಿಚ್ಚಾಡಿ ಮಾಡೇವಿ.
ಈ ವರ್ಷ ದೀಪಾವಳಿ ಜೋರ್ ಐತಿ.
ವರ್ಷ ದೀಪಾವಳಿ ಫುಲ್ ಮಿನಿ ಮಿನಿ ಅನ್ನತ್ತಾಳ ಲಕ್ಷ್ಮಿ.
ಸೊ ಇದು ನೋಡ್ರಿ, ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಖಾಲಿ ಅನ್ಸಾತೈತೆ ಗಾಡಿ ಅಂತ ಅಂದು ಅದಕ್ಕೆ ಇನ್ನೊಂದು ಸ್ವಲ್ಪ ಹೂವು ಹಾಕಿದ್ವಿ. ಸೊ ಪ್ರತಿ ವರ್ಷ ನಮ್ದು ಒಂದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಡೆಕೋರೇಷನ್ ಇರ್ತೈತಿ ಅಂತ ಹೇಳಿ ಹೇಳ್ಬೋದು. ಫಸ್ಟ್ ಇಯರ್ ಫುಲ್ ಒರಿಜಿನಲ್ ಫ್ಲವರ್ಸ್ಲೇ ಮಾಡಿದ್ವಿ. ನೆಕ್ಸ್ಟ್ ಇಯರು ಒಂದು ಸ್ವಲ್ಪ ಫ್ಲವರ್ಸ್ಲೇ ಮಾಡಿದ್ವಿ. ಈ ಇಯರ್ ಅಂತೂ ಫುಲ್ ಗ್ರ್ಯಾಂಡಾಗಿ ಆಗ್ಬಿಟ್ಟೈತಿ. ಇದು ನಾನು ಲಕ್ಷ್ಮೀ ದೇವಿಗೆ ನೆಕ್ಸ್ಟ್ ಡೇ ಉಡ್ಸೋ ಸಂಬಂಧ ಸೀರೆ ಎಲ್ಲ ಫೋಲ್ಡ್ ಮಾಡಿ ಕರೆಕ್ಟಾಗಿ ಉಡ್ಸಿದ್ರೆ ಆಯ್ತಂತ ಇಟ್ಟಿದ್ದೆ. ಸೊ ಹೆಂಗಾಗೈತಿ ಹೇಳ್ರಿ ನೀವು.
ಸೊ ಇವತ್ತೆಲ್ಲ ರೆಡಿ ಮಾಡಿಟ್ಟಾಗೈತಿ ಲಕ್ಷ್ಮೀ ಪೂಜೆಗೆ ಅಂಥೇಳಿ. ನಾಳೆ ಬರೀ ಪೂಜೆ ಅಷ್ಟೇ ಮಾಡೋದು. ನಾ ಭಾಳ ಸೊಕಾಸ ಮಾತಾಡತ್ತೀನಿ, ಅದಕ್ಕಂದ್ರೆ ಎಲ್ಲರೂ ಕೆಳಗದಾರು.
ಸೊ ಇದು ಸಂಡೇ ಈವ್ನಿಂಗದ್ದು ತಯಾರಿ ನಮ್ದು. ಸೊ ಮಾರ್ನಿಂಗಿಂದ ಈವ್ನಿಂಗ್ ತನಕ ನಾನು, ಪಪ್ಪ, ಮಮ್ಮಿ ಪೂರ್ತಿ ಸುಸ್ತು ಮಾಡ್ಕೊಂಡೆಲ್ಲ ರೆಡಿ ಮಾಡಿದ್ವಿ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ ರೆಡಿ ಮಾಡೋದ್ರೊಳಗೆ. ಸೊ ಅದಾದಮೇಲೆ ಬಂದು ಹೊರಗೆ ಈ ಲೈಟಿಂಗ್ ಎಲ್ಲ ಆನ್ ಮಾಡಿ ನೋಡಿದ್ಮೇಲೆ ವಾವ್ ಅಂತ ಅನ್ನಿಸ್ತು. ಅವೆಲ್ಲ ಬ್ಲಿಂಕ್ ಆಗೋದು ನೋಡಿದ್ರೆ ಆಹಾ ಮಸ್ತ್ ಅನ್ಸಾಕತ್ಬಿಟ್ಟಿತ್ತು ಕಣ್ಣಿಗೆ. ಬಂದವ್ರು ಎಲ್ಲರೂ ಅದನ್ನ ಏನ್ರಿ ಭಾರಿ ಮಾಡಿರಲ್ಲ, ಎಷ್ಟು ಚಂದ ಕಾಣಕತ್ತೈತಿ ಡೆಕೋರೇಷನ್, ಫುಲ್ ಜೋರೈತಿ ಸರ್ತಿ ದೀಪಾವಳಿ ಅಂತೇಳಿ. ಸೊ ಅದೆಲ್ಲ ಕೇಳಿದ ಕೂಡಲೇ ಖುಷಿ ಅನ್ಸಾಕತ್ತಿತ್ತು, ವಾವ್ ಅಂಥೇಳಿ. ಅವತ್ತಿನ ದಿವ್ಸ ಆ್ಯಕ್ಚುಲಿ ಬರ್ಮಪ್ಪನ ಪೂಜೆ ಅಂಥೇಳಿ ನನ್ನ ಗಂಡನ ಮನೆ ಸೈಡ್ ಮಾಡ್ತಾರೆ. ಸೊ ಅವತ್ತು ಬರ್ಮಪ್ಪನ ಪೂಜೆ ತಯಾರಿ ಎಲ್ಲ ಮಾಡಿದ್ನಿ. ಆಮೇಲೆ ಅವತ್ತು ಮಮ್ಮಿ ಹೋಳ್ಗೆ ಎಲ್ಲ ಮಾಡ್ಕೊಂಡ್ರು. ಯೂಶ್ವಲಿ ಬರ್ಮಪ್ಪನ ಪೂಜೆನ ಗಂಡು ಮಕ್ಕಳನ್ನ ಮಾಡಬೇಕು. ವಿವೇಕ್ ಇರಲಿಲ್ಲ, ಪಪ್ಪ ಅಷ್ಟೇ ಇದ್ದರು. ಲಾಸ್ಟ್ 2 ಇಯರ್ಸ್ ವಿವೇಕನೂ ಇದ್ದರು, ವಿವೇಕು ಮಾಡ್ತಿದ್ರು ಪೂಜೆ. ಬಟ್ ಈ ಸರ್ತಿ ಬರೀ ಪಪ್ಪ ಅಷ್ಟೇ ಇದ್ದರು ಅಂತ ಅಂದಮೇಲೆ ಪಪ್ಪ ಎಲ್ಲ ಪೂಜೆ ಮಾಡಿದ್ರು. ಅದೇನು ನೈವೇದ್ಯ ಹಿಡ್ದಿರ್ತೇವಲ್ಲ, ಆ ನೈವೇದ್ಯನೂ ಪೂರ್ತಿ ಪಪ್ಪನ ತಿನ್ನಬೇಕು. ಐದೈದು ಹೋಳ್ಗೆ ರೀ ಪಾಪ.
ಮುಕ್ತಿ
ನಾರುತಿ ನಾ ಎತ್ತಿ ಬೆಳಗುವೆ, ಬ್ರಹ್ಮ ವಿಷ್ಣು ಸರಸ್ವತಿ ನಿಮಗೆ ಆರುತಿ ಬೆಳಗುವೆ, ಬ್ರಹ್ಮ ವಿಷ್ಣು ಸರಸ್ವತಿ ನಿಮಗೆ ಆರುತಿ ಬೆಳಗುವೆ. ಆರು ಮೂರನ್ನು ಅಳೆದಂತ ಮಹಾತ್ಮರಿಗೆ, ಆರು ಮೂರನ್ನು ಅಳೆದಂತ ಮಹಾತ್ಮ.
Hi, hello, good morning ಎಲ್ಲರಿಗೂ. ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ದೀಪಾವಳಿ ಹಬ್ಬ ಐತಿ, ಅಮಾವಾಸ್ಯೆ ದಿವಸ. ಸೊ ಮಸ್ತ್ ಈಗ ಎದ್ದು ಹೆಡ್ ಬಾತ್ ಎಲ್ಲ ಮಾಡಿ ರೆಡಿಯಾಗಿ ಈಗ ಕೆಳಗೆ ಹೊಂಟೇನಿ. ಏನು ಪ್ರಿಪ್ರೇಷನ್ ಮಾಡಬೇಕು ಏನು ನೋಡೋಣ ಅಂತ. ಇನ್ನು ದೇವಿ ಸೀರೆ ಅಂತೂ ನೀವು ನಿನ್ನೆ ನೋಡಿದ್ರಿ, ಉಡಿಸಿಟ್ಟೇನು ಆಲ್ರೆಡಿ. ಬರೀ ಇನ್ನು ಕೊಡಕ್ಕೆ ಉಳಿಸ್ಬೇಕು ಅದನ್ನಷ್ಟ. ಸೊ ಡೆಕೋರೇಷನ್ ಆಲ್ಮೋಸ್ಟ್ ಆಗೈತಿ, ಜಸ್ಟ್ ಟೇಬಲ್ ಎಲ್ಲ ಅರೇಂಜ್ ಮಾಡಬೇಕು ದೇವ್ರದ್ದು. ಸೊ let's see ಹೆಂಗೆ ಹೋಗ್ತೈತಿ ಇವತ್ತಿನ ಡೇ, ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ನಾವು ದೀಪಾವಳಿ ಕುಡಚಿ ಒಳಗೆ ಅಂತೇಳಿ. ನಡ್ರಿ ನೋಡೋಣ.
ಬಂದ್ ಮಾಡ್ರಿ.
ಸುಮ್ಮನೆ
ಅಪ್ಪನ್ ಭಾರಿ ಆಗ್ತಲ್ಲ.
ಏನು ಮಾಡತ್ತಿ?
ನೋಡ್ರಿ, ನಾವು ಅತ್ತಿ ಸೊಸೆ ಹೆಂಗದೇವಿ. ಇಲ್ಲಿ ಮಮ್ಮಿನೂ ವಿಡಿಯೋ ಮಾಡಕತ್ತಾರ. ಅವ್ರು ಫುಲ್ ಹೆಲ್ಪ್ ಮಾಡ್ತಾರು ನಂಗೆ, ಫುಲ್ ಸಪೋರ್ಟ್ ಮಾಡ್ತಾರು. ಲೈಕ್ ಯೂಟ್ಯೂಬ್ ಸಂಬಂಧ ಆಯಿತು, ನನ್ನ ಜಾಬ್ ಸಂಬಂಧ ಆಯ್ತು ಎಲ್ಲನೂ. ಸೊ ಅವರು ವಿಡಿಯೋ ಮಾಡಕತ್ತಿದ್ರು. ನಾ ವಿಡಿಯೋ ಮಾಡಿ ಮಾಡಿ ನಿಂಗೆ ಕಳಿಸ್ತೀನಿ, ನೀ ಅಪ್ಲೋಡ್ ಮಾಡು ಅಂತ ಹೇಳಕತ್ತಿದ್ರು. So thank you so much mummy. ಆಮೇಲೆ ಇಲ್ಲಿ ಪಪ್ಪ ಎಲ್ಲ ತೋರಣ ರೆಡಿ ಮಾಡ್ಕೊಳಕತ್ತಿದ್ರು. ಅಲ್ಲೇ ನಾ ಸೈಡ್ ಬೈ ಸೈಡ್ ನಾ ಕೊಡಕ್ಕೆ ಇನ್ನು ಸೀರೆ ಉಡ್ಸ್ಕೊಳಕತ್ತಿದ್ದೆ, because already time ಭಾಳ ಆಗಿತ್ತು. ನಾವು ಮೇನ್ ನಮ್ಮ ಮನೆಯೊಳಗೆ ಜಲ್ದಿ ಪೂಜೆ ಎದಕ್ಕೆ ಮಾಡ್ತೀವಪ್ಪ ಅಂತ ಅಂದ್ರೆ, ಪಪ್ಪಾಗ ಬೇರೆ ಕಡೆ ಹೋಗಿ ಅಂಗಡಿ ಪೂಜೆನೂ ಮಾಡೋದಿರ್ತೈತಿ. As you all know, like ನಮ್ದು ಗುಡಿನೂ ಐತಿ, ಹನುಮಪ್ಪನ ಗುಡಿ ಐತಿ. ಆಮೇಲೆ ಗಣಪತಿ ಗುಡಿಯೊಳಗೂ ಪೂಜೆ ಮಾಡ್ತಾರೆ ಪಪ್ಪ. ಆಮೇಲೆ ಅಲ್ಲಿ ಸ್ವಾಮಿಗಳು ಅಂತ ಅಂತಾರಲ್ಲ ಕುಡಚಿ ಒಳಗೆ, ಅಲ್ಲಿ ಪಪ್ಪಾನ ಇದ್ದಾರು. ಸೊ ಪ್ರತಿಯೊಂದು ಅಂಗಡಿಗೆ, ಪ್ರತಿಯೊಂದು ಮನೆಗೂ ಹೋಗಿ ಆಲ್ಮೋಸ್ಟ್ ಅವರ ಹೋಗಿನ ಪೂಜೆ ಮಾಡ್ಬೇಕಾಗ್ತೈತಿ. ಸೊ ಅದ್ರ ಸಂಬಂಧ ನಮ್ಮ ಮನೆಯೊಳಗೆ ನಾವು ಒಂದು ಸ್ವಲ್ಪ ಲಘು ಲಘುನ ಪೂಜೆ ಮಾಡ್ತೀವಿ.
ಏನಾಯ್ತು?
ಇಲ್ಲೇ ಕಟ್ತಾನ.
ಲಕ್ಷ್ಮಿಗೆ ಕಾಯಿ ಕಟ್ಟಕ್ಕೆ ವಿಚಾರ ಮಾಡತ್ತೆ.
ವಿಚಾರ ಮಾಡತ್ತಾರ, ನಾ ಕಟ್ಟಬೇಕು.
ಕಟ್ಟಬೇಕ.
ಕಟ್ಟುದು ಅದನ್ನ ಹೆಂಗೆ ಕಟ್ಟುದು ಅಂತ ಹೇಳಿ ವಿಚಾರ ಮಾಡತ್ತೆ.
ಇದು ತುಂಬಿಚುನ ಹೆಂಗೆ?
ಅದು ಬ್ಯಾಡ್ರಿ, ಅದು ಇರುವತ್ ಅದು ಹೆಂಗೂ ಸರಗಂಟಾಗೈತಿ. ಇನ್ನೂ ಒಳಗೆ ಅಷ್ಟೇ.
ಪ್ಲಾಸ್ಟಿಕ್ ಹಾಕೋಣ ತೆಂಗಿನಕಾಯಿ.
ಬೇಡ ಬೇಡ, ಇದಕ್ಕೆ ಹಂಗೆ ಹಚ್ಬಿಡೋಣ್ರಿ.
ಕಟ್.
ಹ್ಞೂ.
ಹಾಂ, ಕಟ್.
ಹ್ಞೂ, ಸುಮ್ಮ ವಿಡಿಯೋ ಮಾಡತ್ತಾನ ಅಂತ ಹೇಳಿ ಬಂದು ನಿಂತಾಳೆ ಕಾಯಿ ಹಿಡ್ಕೊಂಡು.
ಹ್ಞೂ.
ಹ್ಞೂ.
ಹ್ಞೂ, ಸರಗಂಟೆ.
ಹಿಂಗೆ ನೋಡ್ರಿ, ಒಟ್ಟು ಬರೀ ಕಾಡೋದು ಮಮ್ಮಿಗೆ, ಪಪ್ಪಾಗ, ನಂಗೆ <laughs> ವಿವೇಕನ ಕೆಲಸ ಅದು. ಸೊ ಇಲ್ಲಿ ಪಪ್ಪ ಅವ್ರ ಖಜಾನ ಓಪನ್ ಮಾಡಕತ್ತಿದ್ರು. ನಿಮಗೂ ತೋರಿಸ್ತೇವೆ ಬರ್ರಿ ಅವ್ರ ಖಜಾನ ಏನೇನೈತಿ ಅದ್ರೊಳಗೆ ಅಂತೇಳಿ.
ಕೊಡ ದೊಡ್ದ, ಫುಲ್ ಸೀರೆ ದೊಡ್ದ. ಆಮೇಲೆ ಲಕ್ಷ್ಮಿ ಮುಖ ನೋಡ್ರಿ ಭಾಳ ಚೆನ್ನಾಗೈತೆ.
ಸೊ ನೋಡ್ರಿ, ನಾ ಹೇಳ್ದಲ್ಲ ಖಜಾನ ಅಂಥೇಳಿ, ಹೆಂಗೈತಿ ಖಜಾನ ಪೂರ್ತಿ. ನಾ ಹೇಳಿದ್ದೆ ಪಪ್ಪ ಲೈಕ್ ಸ್ವಾಮಿಗಳದಾರು, ಸೊ ಎಲ್ಲ ಕಡೆ ಪೂಜೆಗದು ಹೋಗ್ತಾರು ಅಂಥೇಳಿ. ಸೊ ಅದ್ರ ಸಂಬಂಧ ಅವ್ರ ಕಡೆ ಭಾಳ ಅಂದ್ರೆ ಭಾಳ ಡೆಕೋರೇಟಿವ್ ಐಟಮ್ಸ್ ಇರ್ತಾವು, ದೇವಿ ಅಲಂಕಾರದ ಆ ಸಾಮಾನುಗಳು ಇರ್ತಾವು. ಸೊ ಅದಕ್ಕೆ ದೇವಿ ಮುಖ ಹುಡ್ಕಾಕತ್ತಿದ್ರು ಪಪ್ಪ. ಇಲ್ಲಿ ಒಂದು ತೋರಿಸಿದ್ರು, ಅದು ಮಮ್ಮಿಗೆ ಸೇರಲಿಲ್ಲ. ಬೇಡ, ಈ ಕಲರ್ ಬೇಡ, ಸ್ಕಿನ್ ಕಲರ್ದು ಐತೆ ನೋಡಿ, ಅದನ್ನು ಕೊಡ್ರಿ ಅಂತ ಅಂದರು. ಸೊ ಅವನ ನೋಡಾಕತ್ತಿದ್ವಿ, ಯಾವುದು ಏನು ಹಾಕೋದು, ಏನೇನು ಮಾಡೋದು ಅಂಥೇಳಿ ಪೂರ್ತಿ ಇಲ್ಲಿ ಫುಲ್ ಡಿಸ್ಕಷನ್ ನಡೆದಿತ್ತು.
ಏ ಬೆದತದ ಗಣಪತಿದು.
ಇಷ್ಟ.
ಆಯ್ತು, ರೆಡಿ.
ಇರ್ಲಿ, ಇನ್ನ ಏನಾಗಿಲ್ಲ, ಎಲ್ಲ ಹುಡುಕೈತಿ.
ಎರಡು ಸರ್ತಿ ಮುಖ ಚೇಂಜ್ ಆಯ್ತು ಈಗ.
ಹಂಗ ನಾವು ತಾಮ್ ಅನ್ನ ಹಿಂಗೆ ಮಾಡಿ, ನೀನು ಹಿಂಗೆ ಮಾಡ್ಯಾರ ನೋಡಿ, ಇವ್ರು ಬರೀ ಹಿಂಗೆ ಟೈಮ್ ಪಾಸ್ ಮಾಡಿ.
ಇವು ಚಂದ ಹಾಕಿದ್ದು ಇವ್ಯಾನು ಇವ್ಯಾನು ನೋಡಿಲ್ಲ.
ಏ ಬ್ಯಾಡ್ರಿ, ಜಮ್ಕಿನ ಚಂದ.
ಅದಕ್ಕೊಂದು ಸಣ್ಣದು ಏನಾರು ಹಾಕ್ತಿರಲ್ಲ, ಬರಂಗಿಲ್ಲ.
ಬರಂಗಿಲ್ಲ ಅದು.
ಫೆವಿಕಾಲ್ ಹಚ್ಚ್ರಿ, ಕನಕ ಹಚ್ಚ್ರಿ, ಕನಕ ಒತ್ತಿರಿ.
ಇಲ್ಲ, ಇದನ್ನ ಕರಿ ಕರಿ ಮಾಡಿ ಕೊಡ್ತೀನಿ ನೋಡಿ.
ವಿವೇಕ್ ಏನು ಮಾಡತ್ತಿ? ಹಾಂ, ಲಕ್ಷ್ಮಿ ಹಿಡ್ಕೊಂಡ್ ಗೊತ್ತಿಲ್ಲ.
ಹೆಂಗೈತೆ?
ಮಸ್ತ್ ಚಂದಂಗೆ.
ಗಾಂಧಿ ಇಲ್ಲಿದ ಶುರು ಆಗ್ಯಾನ, ಇಲ್ಲಿ ಬಂದು ಮುಗ್ಯಾದ.
ಇಲ್ಲ, ಅಲ್ಲಟ್ ಮಾಡ ಹಂಗೆ ಪೂರಾ ಮಾಡತಾನು. ನಮ್ದು ಈಗ ಸದ್ಯಕ್ಕೆ ಹಾಫ್ ಆಗೈತಿ, ಹಾಫ್ ಡನ್.
ಸೊ ನೋಡಿದ್ರಲ್ಲ ಹೆಂಗೆ ಬಂದಿದ್ದು ಸಿನಿಮೆಟಿಕ್ ಶಾರ್ಟ್ಸ್ ಅಂಥೇಳಿ. ಇಲ್ಲೇ ನಾನು ಮುತ್ತೈದೆಯರು ಬಂದಿದ್ದರು, ಅವ್ರಿಗೆ ಅರಿಶಿನ ಹಚ್ಚೋದು, ಉಡಿ ತುಂಬೋದು ಕಾರ್ಯಕ್ರಮ ಮಾಡಾಕತ್ತಿದ್ನಿ. ಸೊ ಒಂದೊಂದು ಒಬ್ರೊಬ್ಬರ ಮನೆಯೊಳಗೆ ಒಬ್ಬರನ್ನ ಕರೀತಾರೆ, ಒಬ್ರೊಬ್ಬರ ಮನೆಯೊಳಗೆ 5 ಮಂದಿನ ಕರೀತಾರು, ಇಬ್ಬರು ಮಂದಿನ ಕರೀತಾರೆ. ಸೊ ನಾವು ಯೂಶ್ವಲಿ ಲೈಕ್ ಒಬ್ಬರೇ ಇಲ್ಲ ಅಂದರೆ ಇಬ್ಬರನ್ನ ಕರೆದಿರ್ತೀವಿ. ನಾವು ಮದ್ವೆ ಆಗಿ ಬರೋಕ್ಕಿಂತ ಮುಂಚೆ ಏನೋ 5 ಮಂದಿನ ಕರೀತಿದ್ರಂತ ಮಮ್ಮಿ. ಬಟ್ ನಾ ಮದುವೆ ಆಗಿ ಬಂದಮೇಲೆ ಅಷ್ಟೊಂದು ಮಂದಿನ ನನಗೆ ಮಾಡೋಕ್ಕಾಕತ್ತಿಲ್ಲ ಒಂದು ಡೌಟಿಗೆ ಮೇ ಬಿ ಕಡಿಮೆ ಮಂದಿನ ಕರೆಯಕ್ಕೆ ಸ್ಟಾರ್ಟ್ ಮಾಡ್ರೆ ಅನ್ನಿಸ್ತೈತಿ. ಸೊ ಈಗ ಫುಲ್ ಎಲ್ಲ ಡೆಕೋರೇಷನ್ ಮುಗ್ದೈತಿ, ಇನ್ನು ಪೂಜೆ ಆಗಬೇಕು. ವಿವೇಕನ್ ವೇಟ್ ಮಾಡತ್ತೀವಿ. ಇಲ್ಲಿ ಮಮ್ಮಿ ವಿಡಿಯೋ ಮಾಡಾಕತ್ತಾರು, ಅದ್ರ ಸಂಬಂಧ ಫುಲ್ ಆ್ಯಂಗಲ್ಸ್ ಎಲ್ಲ ಹಿಂಗೆ ಹಿಂಗೆ ಮಾಡಿ <laughs> ತೊಗೊಳಕತ್ತಾರ ಫೋನ್ಲೆ.
ಬರ್ರಿ ಎಲ್ಲರೂ ಕೂಡಿ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಈಗ ಸದ್ಯಕ್ಕೆ.
ಸಮರ್ಪಯಾಮಿ. ಹರಿದ್ರಾ ಕುಂಕುಚಂದ್ರಂ ಸಮರ್ಪಯಾಮಿ. ಹರ ಓಂ ಶ್ರೀ ಮಹಾಲಕ್ಷ್ಮೀ ದೇವತನಂ ಪ್ರಾಣವಿತ್ರಂ ಶ್ರೀ ಕುಲದೇವತಾಭ್ಯೋ ನಮಃ. ಮೂರ್ತಿ ನಾರುತಿ ನಾ ಎತ್ತಿ ಬೆಳಗುವೆ, ಬ್ರಹ್ಮ ವಿಷ್ಣು ಸರಸ್ವತಿ ನಿಮಗೆ ಆರುತಿ ಬೆಳಗುವೆ.
ಓಕೆ, ಸೊ ಈಗ ಅಡುಗೆ ಆಗಿತ್ತು, ಎಲ್ಲ ಮುಗೀತು, ಪೂಜೆ ಆಯ್ತು. ಮುತ್ತೈದೆಯರ್ದು ಉಡಿ ತುಂಬಿ ಅವರು ಊಟ ಮಾಡಿ ಹೋದರು. ಈಗ ಸದ್ಯ ವಿವೇಕಿಗೆ ಊಟಕ್ಕೆ ಹಚ್ಚೇನಿ. ವಿವೇಕಂದು ಊಟ ಆದಮೇಲೆ ನಾವು ಊಟ ಮಾಡೋದು. ಸೊ ಮಸ್ತ್ ಇವತ್ತು ಭಾಳ ಲಘು ಆಗೈತೆ ನಮ್ದು ಆ್ಯಕ್ಚುಲಿ ಪೂಜೆ. 1 ಗಂಟೆ ಅಂದ್ರೆ ಮುಗಿದ್ಬಿಡ್ತು ಪೂಜೆ. ಮಮ್ಮಿ ಎಲ್ಲ ಫುಲ್ ಅಡುಗೆದು ಹತ್ತಿದ್ರು, ನಾನು ಮತ್ತು ಪಪ್ಪ ಅದು ಎಲ್ಲರೂ ಈ ಕಡೆ ಅರೇಂಜ್ಮೆಂಟ್ ನೋಡ್ಕೊಂಡ್ವಿ. ಮುಗೀತು ಎಲ್ಲ ಅರೇಂಜ್ಮೆಂಟ. ಹಬ್ಬ ಬಂತು ಬಂತು ಅನ್ಕೊಳ್ದ ಮುಗ್ಯಾಕನು ಬಂತು ಹಬ್ಬ.
ಸೊ ಇದನ್ನು ವಿವೇಕ್ ಕ್ಲಿಪ್ಪಿಂಗ್ ತೊಗೊಂಡಾರು ದೀಪಾವಳಿ ದಿವಸ ಈವ್ನಿಂಗ್. ಸೊ ನಾನು ಅವತ್ತಿನ ದಿವಸ ಎಲ್ಲ ಎರಡೆರಡು ಮನೆಗೆ ಮುತ್ತೈದೆಯರಿಗೆ ಹೋಗಿದ್ದೆ. ಆಮೇಲೆ ಎಲ್ಲ ಕಡೆ ಆರತಿ ಮಾಡಕ್ಕೆ ಹೋಗೋದು. ಇದೆಲ್ಲ ದೀಪಾವಳಿ ಅಂತ ಅಂದ್ರೆ ಮಸ್ತ್ ಮನೆ ಮುಂದೆ ರಂಗೋಲಿ ಹಾಕೋದೈತಿ, ದೀಪ ಹಚ್ಚೋದೈತಿ, ರೆಡಿಯಾಗಿ ಎಲ್ಲ ಮನೆ ಮನೆಗೆ ಹೋಗಿ ಆರತಿ ಮಾಡಿ ಬರೋದು. ಸೊ ಹಿಂಗಿತ್ತು ನಮ್ದು ಈ ವರ್ಷದ ದೀಪಾವಳಿ. ಹೋಪ್ ಸೊ ನಿಮ್ಗೆ ಈ ವಿಡಿಯೋ ಲೈಕ್ ಆಗೈತಿ ಅಂತ ಅನ್ಕೊತೀನಿ. ಲೈಕ್ ಆಗಿತ್ತು ಅಂತ ಅಂದ್ರೆ ಲೈಕ್, ಶೇರ್, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. Thank you so much for watching, guys.